Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ನೂತನ ದೇವಾಲಯದ ಉದ್ಘಾಟನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈಗಾಗಲೇ ರಾಣಿಬೆನ್ನೂರಿನಿಂದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ನೂತನ ವಿಗ್ರಹವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಪೂರ್ಣಕುಂಭ ಸ್ವಾಗತದೊಂದಿಗೆ ದೇಗುಲಕ್ಕೆ ಬರಮಾಡಿಕೊಳ್ಳಲಾಗಿತ್ತು. ನಾಳೆ ಶ್ರೀ ಭಗೀರಥ ಪೀಠದ ಸ್ವಾಮಿಗಳು ಹಾಗೂ ರಾಂಪುರದ ಸ್ವಾಮಿಗಳ ಜತೆಗೆ ಗ್ರಾಮಸ್ಥರು ಸೇರಿದಂತೆ ಎಲ್ಲಾ ಭಕ್ತರು ಆಗಮಿಸಲಿದ್ದಾರೆ. ಹಾಗೆಯೇ ನೂತನ ದೇವಾಲಯದ ಕಳಸಾರೋಹಣವನ್ನ ಭಗೀರಥ ಪೀಠದ ಪುರುಷೋತ್ತಮ ನಂಪುರಿ ಮಹಾಸ್ವಾಮಿಗಳು ಹಾಗೂ ಬ್ರಹ್ಮಠ ರಾಂಪುರಿ ಮಠದ ಶಿವಕುಮಾರ ಸ್ವಾಮಿಗಳು ನೆರವೇರಿಸಲಿದ್ದಾರೆ. ಇನ್ನು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಕಾರ್ಯದರ್ಶಿಗಳಾದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್ ಮಂಜಪ್ಪ, ರವಿ, ಸಾವಿತ್ರಮ್ಮ, ಕಮಿಟಿ ಸದಸ್ಯರಾದ ಟಿ ನಾಗರಾಜ್, ಗೌರವಾಧ್ಯಕ್ಷರಾದ ಹನುಮಂತಪ್ಪ, ಖಜಾಂಚಿ ರುದ್ರಣ್ಣ, ನಿರ್ದೇಶಕ ಬಸವರಾಜ್, ರಮೇಶ್, ರಾಜಪ್ಪ ಹಾಗೂ ಬೆಂಗಳೂರಿನ ಪೌರತ್ವ ಮಾಡುವಂತಹ ಶ್ರೀ ನಟರಾಜ್ ಹಾಗೂ ಸ್ನೇಹಿತರಿಂದ ಈ ಕಾರ್ಯಕ್ರಮ ಜರುಗಲಿದೆ ಅಂತ ಮಾಹಿತಿ ನೀಡಲಾಗಿದೆ. ವರದಿ Nallur Mohammed Asif, AB news, Channagiri.
Shri Lakshmi Narasimhaswamy ದೇವಸ್ಥಾನದ ಉದ್ಘಾಟನಾ ಸಮಾರಂಭಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಸಹಕಾರ ನೀಡಿದ್ದಾರೆ. ಆ ಬಂಧು ಬಾಂಧವರಿಗೂ ನನ್ನ ಅಭಿನಂದನೆ.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನದ ಗೃಹಪ್ರವೇಶ ಈ ದಿನ ನಲ್ಲೂರು ಗ್ರಾಮದ ನಮ್ಮ ಏನು ಹೊರಕೆ ರಂಗ ದೇವರ ಕುಲೋಸ್ತ್ರನ ದೇವರು ಇವತ್ತು ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಸುಮಾರು 4 ತಲೆಮಾರಿನ ಹಿಂದೆ ನಮ್ಮ ಪೂರ್ವಜರು ಇಲ್ಲಿ ಒಂದು ಹಂಚಿನ ದೇವಸ್ಥಾನವನ್ನು ಕಟ್ಟಿ ಆರಾಧನೆ ಮಾಡ್ಕೊಂತ ಬಂದರು. ಈಗ ನಮ್ಮ ಈ ಒಂದು ಪೀಳಿಗೆಯಲ್ಲಿ ಒಂದು.